ಬಲೋ ಭಾರತ್ ಮಾತಾಕ್ಕೆ! ಕರ್ನಾಟಕ ರಾಜ್ಯ ಗ್ರಂಥಪಾಲಕರ ಹೋರಾಟಕ್ಕೆ! ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? RDPR ಮಲತಾಯಿ ಧೋರಣೆಗೆ ಆರ್ಡಿ
ಮುಖ್ಯ ಉದ್ದೇಶ ಇವತ್ತಿನ ನಿನ್ನೆ 25ರಿಂದ ನಾವು ಧರಣಿ ಸತ್ಯಾಗ್ರಹ, 26ರಿಂದ ಉಪವಾಸ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಉದ್ದೇಶ ಏನಂದರೆ, ನಮಗೆ ನಿಯಮಾವಳಿ ಮಾಡಬೇಕು, ಒಂದೇ ನಿಯಮಾವಳಿ ಮಾಡಬೇಕು. ಗ್ರಾಮ ಪಂಚಾಯತಿ ಗ್ರಂಥಾಲಯ ಅರಿವು ಕೇಂದ್ರಗಳದ್ದು ನಿಯಮಾವಳಿ ಒಂದೇ ಮಾಡಬೇಕು. ಮತ್ತು ತಿಂಗಳಿಗೆ ಏನು ಪೇಮೆಂಟ್ ಬರ್ತದೋ ತಿಂಗಳು ತಿಂಗಳು ಪೇಮೆಂಟ್ ಮಾಡಬೇಕು. ಅರಿಯರ್ಸು ಪೇಮೆಂಟು ಎರಡೂ ಏಕಕಾಲದಲ್ಲಿ ಒಂದೇ ತಿಂಗಳಲ್ಲಿ ನಮ್ಗೆ ಪೇಮೆಂಟ್ ಮಾಡಬೇಕು. ನಮಗೆ ಮಾಡಿದರೆ RDP ಇಲಾಖೆಯಲ್ಲೇ ಮಾಡಲಿ, ನಮ್ಗೆ ಅನುಕೂಲನೇ. ಆದರೆ ಎಲ್ಲ ಒಂದೇ ನಿಯಮಾವಳಿಯಲ್ಲಿ ಒಂದೇ ಇದರಲ್ಲಿ ನಮಗೆ ಆದೇಶ ಕೊಟ್ಟು ನಮಗೆ ಅನುಕೂಲ ಮಾಡಿದರೆ ಒಳ್ಳೆಯದು. ಇಲ್ಲ ಆಗೋಲ್ಲ, ಮಾತೃ ಇಲಾಖೆಗೆ ವಾಪಸ್ ಕಳಿಸಲಿ. ಯಾಕೆ ನಮ್ಮ ಬಡ ಮೇಲ್ವಿಚಾರಕರು ನಮ್ಮ ನೋವನ್ನು ಬೀದಿಗೆ ತಂದಿದ್ದಾರಲ್ಲ. ಇವತ್ತು ಸುಮಾರು ಜನ ಕಾರ್ಯದಲ್ಲಿ ಕೆಲಸ ಮಾಡುವಾಗಲೇ ಅವರು ಮರಣ ಹೊಂದಿದ್ದಾರೆ. ಅವ್ರ ಕುಟುಂಬದವ್ರಿಗೇನು ಅನುಕೂಲ ಇಲ್ಲ, ಅವ್ರ ಮಕ್ಕಳಿಗೆ ಯಾರಿಗೂ ಏನೂ ಅನುಕೂಲ ಇಲ್ಲ. ಅವರು ಸತ್ತೋಗಿರೋರಿಗೆ ಒಂದು ಏನೋ ಒಂದು ಜೀವನಾಂಶ ಸಿಗಬೇಕಲ್ಲ, ಅದೊಂದು ಅನುಕೂಲ ಮಾಡಿಕೊಡಲಿ. ಅನುಕಂಪ ಆಧಾರದ ಮೇಲೆ ಕುಟುಂಬದವ್ರಿಗೆ ಆಧಾರ ಅನುಕಂಪ ಆಧಾರದ ಮೇಲೆ ಮಾಡಿಕೊಡಲಿ. ನಮ್ಮ ಬೇಡಿಕೆ ಇಷ್ಟೇ. ನಮ್ಮ ನಿಯಮಾವಳಿ ಏನಿದೆಯೋ ಅದು ರೂಪಿಸ್ಕೊಡ್ಲಿ.
ಸರ್, ಈ ಪ್ರೊಟೆಸ್ಟಿಗೆ ತಕ್ಕವಾದ ಇದು ಸಿಗುತ್ತೆ, ನಿಮ್ಗೆ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ?
ಸರ್, ನ್ಯಾಯ ಸಿಗಬೇಕಂತ ಬಂದರೆ ಸರ್, ನಾವು ನ್ಯಾಯ ಸಿಗೋವರೆಗೂ ನಾವು ಹೋಗಲ್ಲ.
ಸರ್, ಇವತ್ತು ಎರಡನೇ ದಿವಸದ ಪ್ರತಿಭಟನೆ ಸ್ಟಾರ್ಟ್ ಮಾಡಿದ್ದೀರಾ, ಇನ್ನೂ ಎಷ್ಟು ದಿವಸದವರೆಗೂ ಹೋಗ್ಬೋದು ಸರ್ ಇದು?
ಸರ್, ವಾರ ಆಗಲಿ, ನಾವು ಇಲ್ಲೇ ಸತ್ಯಾಗ್ರಹ
ಉಪವಾಸ ಸತ್ಯಾಗ್ರಹನ ಸರ್?
ಇಲ್ಲ, ಮಾಡ್ತೀವಿ. ಇಲ್ಲ, ಅನಿರ್ದಿಷ್ಟ ಮುಷ್ಕರ ಅಂತೇಳಿ ಸದ್ಯಕ್ಕೆ ನಾವು ಇನ್ನು ಮುಷ್ಕರ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲ ನಾಳೆ ನಾವು ಉಪವಾಸ ಸತ್ಯಾಗ್ರಹ ಕುಳ್ಕೊಳ್ತೀವಿ. ನಮಗಿಷ್ಟೇ ಮಾತ್ರ.
ಪರ್ಮಿಷನ್ ಕೊಡ್ತಾರಾ ಸರ್?
ಪರ್ಮಿಷನ್ ತಗೊತಾ ಇದ್ದೀವಿ ಮೇಡಮ್. ಈಗ ನಿನ್ನೆ ತಗೊಂಡಿದ್ವಿ, ಇವತ್ತು ತಗೊಂಡಿದ್ದೀವಿ, ನಾಳೆಗೂ ತಗೊಂತೀವಿ. ಈಗ ನಮ್ಮ ಉದ್ದೇಶ ಇಷ್ಟೇ, ಮಾಡಿದರೆ ನಿಯಮಾವಳಿ ಪ್ರಕಾರ ನಮ್ಮ ಗ್ರಾಮ ಪಂಚಾಯತಿ ಗ್ರಂಥಾಲಯ ಮೇಲ್ವಿಚಾರಕರಿಗೆ ಅನುಕೂಲ ಮಾಡಿಕೊಡಿ. ಇಲ್ಲ ಮಾಡೋಕ್ಕಾಗಲಿಲ್ವಾ, ಮಾತೃ ಇಲಾಖೆ ಹಿಂದೆ ಏನಿತ್ತು ಗ್ರಂಥಾಲಯ, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ, ಅದಕ್ಕೆ ವಾಪಸ್ ಕಳಿಸಿ. ಇದು ಉಮಾದೇವ ಮಹಾದೇವ ಮೇಡಮ್ ಅವರು RDP ಇಲಾಖೆಯಲ್ಲಿ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥವರಿಗೆ ನಾನು ಮನವಿ ಮಾಡೋದೇನೆಂದರೆ, ನಮ್ಮ ಬಡ ಮೇಲ್ವಿಚಾರಕರನ್ನ ಯಾಕೆ ಬೀದಿಗೆ ತರ್ತಾ ಇದ್ದೀರಾ? ನಮಗೆ ಇದೊಂದು ಸ್ಪಷ್ಟೀಕರಣ ಕೊಡಿ. ನಾವು ಗ್ರಾಮ ಪಂಚಾಯತಿ ಗ್ರಂಥಾಲಯ ಮೇಲ್ವಿಚಾರಕರ, RDP ಇಲಾಖೆ ನೌಕರರ, ಇಲ್ಲ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ನೌಕರರ, ಇಲ್ಲ ಶಿಕ್ಷಣ ಇಲಾಖೆ ನೌಕರರ, ನಮಗೆ ಸ್ಪಷ್ಟನೆ ಕೊಡಿ. ಇಷ್ಟೇ ಮೇಡಮ್ ನಾವು ಕೇಳ್ಕೊಂತ.
Okay sir.